ಹೇಳಿ. ರಾಜಾಜಿನಗರ 6ನೇ ಬಡಾವಣೆಯಲ್ಲಿ ಇದೊಂದು ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿದೆ ಶ್ರೀ ವಿದ್ಯಾಗಣಪತಿ ದೇವಸ್ಥಾನ. ಬಹಳ ಹಿಂದೆ 1965ನೇ ಇಸ್ವಿಯಿಂದ ಈವರೆಗೆ ಅವಿರತವಾಗಿ ಈ ಒಂದು ಪ್ರತಿ ವರ್ಷವೂ ಸಹ ಶ್ರೀ ವಿದ್ಯಾಗಣಪತಿಯನ್ನ ಇಲ್ಲಿ ಕೂರಿಸಿ 4 ದಿವಸ, 5 ದಿವಸ, 3 ದಿವಸ ಹೀಗೆ ಎಲ್ಲ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಸಂಭ್ರಮಗಳಿಂದ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ಗಣಪತಿ ಕೂತಿರತಕ್ಕಂಥ ಜಾಗ ಕೋಟಿ ಗಾಯತ್ರಿ ಜಪ ಮಾಡಿ ಅಲ್ಲಿ ಒಂದು ಸ್ಥಾಪಿತವಾಗಿದ್ದ ಆ ಪೀಠದ ಮೇಲೆ ಗಣಪತಿ ಕೂತಿದೆ. ಇಂಥ ಒಂದು ಮಹಿಮಾನ್ವಿತ ಕ್ಷೇತ್ರ, ಇದಕ್ಕೆ ಬಹಳ ಒಂದು ಒಳ್ಳೆ ಇತಿಹಾಸ ಇದೆ. ಇಂಥ ಗಣಪತಿ ಉತ್ಸವನ್ನ ಈ ಹಿಂದೆ ಹಿರಿಯರು ಯಾರು ಇದ್ರು, ಅವರಾದ ನಂತರ ಹೀಗೆ ಬಹಳ ಚೆನ್ನಾಗಿ ಇದು ಮಾಡ್ಕೊಂಡ್ ಬಂದ್ರು. ಇಲ್ಲಿ ಬಹಳ ಜನಗಳ ಒಂದು ಹೋರಾಟ, ಆ ಹೋರಾಟದ ಫಲವಾಗಿ ಇದು. ಯಾಕೆಂದ್ರೆ ಇಲ್ಲಿ ಬೇರೆ ಅನ್ಯ ಧರ್ಮದ ಒಂದು ಇಲ್ಲಿ ಕೇಂದ್ರ ಮಾಡಬೇಕು ಅಂತ ಹೇಳಿ ಬಹಳ ಜನ ಹೋರಾಟ ಮಾಡಿದ್ರು. ಅದರ ವಿರುದ್ಧ ಇಲ್ಲಿ ಆಗ ಇದ್ದಂತ ಹಿರಿಯರು, ಸಾರ್ವಜನಿಕರು, ಹಿರಿಯರೆಲ್ಲ ಹೋರಾಟ ಮಾಡಿ ಜೈಲಿಗೆಲ್ಲ ಹೋದ್ರು. ಹೋರಾಟ ಮಾಡಿ ಇವತ್ತು ಈ ಒಂದು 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 ಭಕ್ತಿ ಕೇಂದ್ರವಾಗಿ ಮಾಡೋದಕ್ಕೆ ಅವರೆಲ್ಲ ಕಾರಣೀಭೂತರಾಗಿದ್ದಾರೆ. ಅಂತವ್ರನ್ನ ಇವತ್ತು ಸ್ಮರಿಸ್ತಾ ಈ ಒಂದು ನಾವು ಈ ವರ್ಷ ಒಂದು 3 ದಿವಸ ವಿದ್ಯಾಗಣಪತಿ ಉತ್ಸವವನ್ನು ಮಾಡಿದ್ದೇವೆ. ಪ್ರಥಮ ದಿವಸ ಗಣಪತಿ ಪ್ರತಿಷ್ಠಾಪನೆಯನ್ನು ಮಾಡಿ, ಹಾಗೆ ಸಂಜೆ ಆರ್ಕೆಸ್ಟ್ರಾ ಇತ್ತು. ನಿನ್ನೆನೂ ಸಹ ಆರ್ಕೆಸ್ಟ್ರಾ ಇತ್ತು. ಇದು ಪ್ರಿಯಾಕೃಷ್ಣ ಅವರು ಬಂದಿದ್ರು, ಹಾಗೆ ಗಂಗಭೈರೇನವರು ಬಂದಿದ್ರು, ಮತ್ತೆ ಅರುಣ್ ಸೋಮಣ್ಣರವರು ಬಂದಿದ್ರು. ಸೋಮಣ್ಣನವರು ನಾನು ಇದು ಬರೋಕ್ಕಾಗೋದಿಲ್ಲ, ನಾನು ಮೀಟಿಂಗ್ ಅಲ್ಲಿ ಇದ್ದೀನಿ ಅಂತೇಳಿ ಒಂದು ಶುಭ ಸಂದೇಶವನ್ನು ಕಳಿಸಿದ್ರು. ಈ ರೀತಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ದಿನ ಕಡೆಯ ದಿನ ನಾವು ಈ ನಮ್ಮ ರಾಜಬೀದಿ ಏನಿದೆ 6ನೇ ಬಡಾವಣೆಯಲ್ಲಿ, ಈ ರಾಜಬೀದಿಯಲ್ಲಿ ಸ್ವಾಮಿಯ ಮೆರವಣಿಗೆಯನ್ನ ಮಾಡಿ ನಂತರ ಸ್ಯಾಂಕಿ ಕೆರೆಯಲ್ಲಿ ಕೊಂಡೊಯ್ದು ಸ್ವಾಮಿಯನ್ನ ವಿಸರ್ಜನೆಗೆ ಕೊಂಡೊಯ್ಯಲಾಗುವುದು.
ಆಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ನಮಗೆ ತುಂಬಾ ಚೆನ್ನಾಗಿ ಸಹಾಯವನ್ನ ಸಹಕಾರವನ್ನು ಮಾಡ್ತಾರೆ. ಇನ್ನೂ ಚೆನ್ನಾಗಿ ಮಾಡಿ, ನಮ್ಮಿಂದ ಇನ್ನೇನಾದ್ರೂ ಬೇಕಾ ನಾವು ಕೊಡ್ತೀವಿ, ನಾವು ಅನುದಾನ ಮಾಡ್ತೀವಿ ಅಂತೇಳಿ ಬಹಳ ಜನ ನಮ್ಮೊಂದಿಗೆ ಸಹಕಾರವನ್ನು ಮಾಡ್ತಾರೆ. ಅಂಥವ್ರಿಗೆಲ್ಲ ನಾವು ಇವತ್ತು ಧನ್ಯವಾದಗಳನ್ನ ಹೇಳ್ತಾ ನಾವು ಇವತ್ತು ಈ ಒಂದು ಹಬ್ಬವನ್ನು ಮಾಡ್ತಾ ಇದ್ದೀವಿ. ಈಗ ನಾವು ಮೆರವಣಿಗೆ ಹೋಗ್ತಾ ಇದ್ದೀವಿ. ಎಲ್ರಿಗೂ ಶುಭವಾಗ್ಲಿ ಅಂತೇಳಿ ಶುಭವನ್ನು ಹೇಳ್ತಾ ನಮ್ಮೊಂದಿಗೆ ಸಹಕರಿಸಿದ ಎಲ್ರಿಗೂ ಧನ್ಯವಾದಗಳು ಹಾಗೆ ಅಂತ ಹೇಳ್ತಾ ನಮಸ್ಕಾರ.
ನಿಮ್ಮ ಹೆಸರು ಹೇಳ್ಬಿಡಿ.
ನಾನು ತರೀಕೆರೆ ಗುರುಮೂರ್ತಿ ಅಂತ.